ಅದರ ಜೊತೆಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ವಿಕಲಚೇತನರು ಹೆಂಗಿರ್ಬೇಕಂದ್ರೆ ಸ್ವಾವಲಂಬಿಗಳಾಗಿ ಬದುಕಬೇಕು ಅನ್ನೋದನ್ನ ಆಲ್ರೆಡಿ ಎಲ್ಲ ತಮಗೆ ಮನವರಿಕೆ ಮಾಡಿಕೊಟ್ರು. ಎರಡನೇದಾಗಿ ಅನಿಲ್ ಬಡಿಗೇರ್ ಸರ್ ತಹಶೀಲ್ದಾರ್ ಕಾಯ್ದೆದಾಗ ಏನೇನು ಸಿಗ್ತಾವ ಅನ್ನೋದು ಎಲ್ಲ ಹೇಳ್ಬಿಟ್ರೆ ಇನ್ನು ಉಳಿತು ಏನಾಯ್ತು? ಇನ್ನು ನಾ ಮಾತಾಡ್ಬೇಕಾದಂದ್ರೆ ಉಳಿದಿದ್ದು ಏನೂ ಇಲ್ಲ ಅಂತ ನಾನು ಅನ್ಕೊಂಡಿದ್ದೇನೆ. ಹಾಗೆ ಗಾದೆಯಂತೆ ಊಟ ಮಾಡಾಗ ಕೊನೆಗೆ ಊಟ ಮಾಡಬಾರ್ದತ್ತ, ಭಾಷಣ ಮಾಡಾಗೂ ಕೊನೆಗೆ ಭಾಷಣ ಮಾಡಬಾರ್ದತ್ತ. ಯಾಕಂದ್ರೆ ಕೆಲವೊಬ್ರು ಅದನ್ನ ತುಂಡು ತುಂಡು ತುಂಡಾಗಿ ಎಲ್ಲ ಕತ್ತರಿಸಿ ಎಲ್ಲ ಹೇಳೇ ಬಿಟ್ಟಿರ್ತಾರ, ನನಗೇನು ಉಳಿದಿರಂಗಿಲ್ಲ. ಆದರೂ ಸಹ ಇವತ್ತು ತಮ್ಮ ಒಂದು ಅಭಿಮಾನ, ತಮ್ಮ ಒಂದು ಪ್ರೀತಿ ವಿಶ್ವಾಸದೊಂದಿಗೆ ನನ್ನನ್ನು ಈ ವೇದಿಕೆಗೆ ಕರೆಸಿದ್ದಕ್ಕಾಗಿ ಕೆಲವೊಂದು ಮಾತುಗಳನ್ನು ತಮ್ಮಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾವು ಇವತ್ತು ವಿಕಲಚೇತನರು, ಅಂಗವಿಕಲರು ಹೋಗಿ ವಿಕಲಚೇತನರಾದೀವಿ, ಇವೆಲ್ಲ ಆದೀವಿ. ಆದ್ರೆ ನಾವಿನ್ನೂ ಸ್ವಾವಲಂಬಿಗಳಾಗಿವಿ ಇಲ್ಲ ಅನ್ನೋದನ್ನ ಸ್ವಲ್ಪ ನಾವು ನಮ್ಮಲ್ಲಿ ನಾವು ಅರ್ಥಕೊಳ್ಬೇಕಾಗಿದೆ. ನಾವು ವಿಕಲಚೇತನರಾಗಬೇಕಾದ್ರೆ ಕೆಲವೊಂದು ಕಾರಣಗಳು ಅದಾವ. ಇದರ ಒಂದು ಇತಿಹಾಸವನ್ನು ನಾವು ಮೆಲುಕು ಹಾಕ್ತಾ ಹೋದಾಗ, ಯಾವಾಗ ನಾವು ಇತಿಹಾಸವನ್ನ ಅರಿತುಕೊಳ್ತೀವಿ ಆಗ ನಾವು ಇತಿಹಾಸವನ್ನು ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಅದ. ಇದನ್ನ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಇತಿಹಾಸವನ್ನ ನಾವು ಯಾವಾಗ ತಿಳ್ಕೊತೀವಿ ಮುಂದೆ ಇತಿಹಾಸವನ್ನ ನಾವು ಮಾಡ್ಲಕ್ ಸಾಧ್ಯ ಆಗ್ತದೆ. ಯಾವಾಗ ನಾವು ಇತಿಹಾಸ ತಿಳ್ಕೊಳಂಗಿಲ್ಲ ನಾವು ಇತಿಹಾಸವನ್ನ ನಿರ್ಮಾಣ ಮಾಡ್ಲಕ್ ಸಾಧ್ಯನೇ ಇಲ್ಲ. ಇದರ ಕುರಿತು ನಮ್ಮ ಇಬ್ಬರು ಅತಿಥಿಗಳು ಹೇಳಿದರು. ಏನ್ ಹೇಳಿದ್ರು ಅಂದ್ರೆ, ಮೌಂಟ್ ಎವರೆಸ್ಟ್ ಏರಿದರು, ಸಾಹಿತಿಗಳಾದರು, ಅವರು ಇತಿಹಾಸವನ್ನ ತಿಳ್ಕೊಂಡಿದ್ರು. ಈಗೇನು ಸಬಲರದಾರಲ್ಲ ಇವರಿಗೆ ನಾ ಎದಕ್ಕೂ ಒಳಗಿಲ್ಲ ಅನ್ನೋದನ್ನ ಅವರು ಅರ್ಥಕೊಂಡಿದ್ರು. ನನ್ನದೇ ಆದ ಒಂದು ಸಾಧನೆಯನ್ನು ನಾನು ಮಾಡಿ ಈ ಜಗತ್ತಿಗೆ ನಾನು ನನ್ನ ಸಾಧನೆಯನ್ನು ನಾನು ತೋರಿಸ್ಬೇಕು, ನನ್ನದೇ ಆದ ಒಂದು ಕೊಡುಗೆಯನ್ನು ಜಗತ್ತಿಗೆ ಕೊಡಬೇಕು ಅನ್ನೋದನ್ನ ಅವರು ತಿಳ್ಕೊಂಡಿದ್ರು, ಸಾಧನೆಯನ್ನು ಮಾಡಿದರು. ಹಾಗೆ ನಾವು ಈ ಒಂದು ಕಾರ್ಯಕ್ರಮದ ಮೂಲಕ ಏನ್ ತಿಳ್ಕೊಬೇಕಾಗಿತ್ತಂತಂದ್ರೆ, ನಾವು ಇನ್ನೊಬ್ಬರಿಗೆ ಒಳಗಿಲ್ಲ, ನಾವು ಯಾರಿಗೆ ಹೆದರುವ ಅವಶ್ಯಕತೆ ಇಲ್ಲ, ಕಾನೂನು ನಮ್ಮ ಹಿಂದೆ ಆಸರೆಯಾಗಿ ರಕ್ಷಣೆಯಾಗಿ ನಿಂತದ, ನಾವು ಯಾರಿಗೂ ಹೆದರಬೇಕಾಗಿಲ್ಲ. ಹಾಗಾದ್ರೆ ನಾವು ವಿಕಲಚೇತನರ ಆಗ್ಬೇಕಾಯ್ತಂದ್ರೆ ಇದರಲ್ಲಿ ಒಂದು 2-3 ಪ್ರಕಾರಗಳದಾವ. ಒಂದು, ಹುಟ್ಟಿನಿಂದ ನಾವು ವಿಕಲಚೇತನರಾಗಿವಿ. ಎರಡನೇದಾಗಿ ಮಧ್ಯದಲ್ಲಿ ಕೂಸು ಜನಿಸುವಾಗ ಏನ ವೈದ್ಯಕೀಯ ಒಂದು ಇದಿರ್ತಲ್ಲ, ಚಿಮಟ ಹಿಡಿದೇನು ಮಾಡ್ತಿರ್ತಲ್ಲ, ಆ ಟೈಮ್ನಾಗೂ ಈ ಮಂದ ಬುದ್ಧಿ ಆಗುವಂತ ಸಾಧ್ಯತೆ ಜಾಸ್ತಿ ಇರ್ತದೆ. ಇನ್ನು ಮೂರನೇದಾಗಿ ರೋಡ್ ಆಕ್ಸಿಡೆಂಟ್, ಏನು ಅನಾಹುತಗಳಾಗ್ತಾವಲ್ಲ, ಇದರಿಂದ ನಾವು ವಿಕಲಚೇತನರಾಗ್ತೀವಿ.
ಇನ್ನು ಹುಟ್ಟಿನಿಂದನ ನಾವು ವಿಕಲಚೇತನರ ಆದೀವಿ ಅಂದಾಗ ಹುಟ್ಟಿನಲ್ಲಿ ನಮಗೆ ಏನು ತೊಂದರೆ ಅದ ಅನ್ನೋದನ್ನ ನಾವು ಮೊದಲು ಅರ್ಥಕೋಬೇಕಾಗಿತ್ತು. ಹುಟ್ಟಿನಿಂದ ಯಾಕೆ ವಿಕಲಚೇತನರ ಆದೀವಿ ಅಂತ ನಮ್ಮಲ್ಲಿರ್ತಕ್ಕಂಥ ಆಚರಣೆಗಳ ಅಥವಾ ಗರ್ಭಾವಸ್ಥೆಯಲ್ಲಿದ್ದಾಗ ತಾಯಿಯ ಒಂದು ಸಂರಕ್ಷಣೆ ಸರಿಯಾಗಿಲ್ವಾ, ಅಥವಾ ಗರ್ಭಾವಸ್ಥೆಯಲ್ಲಿ ಆಕೆಗೆ ಸಿಗ್ತಕ್ಕಂಥ ಪೌಷ್ಟಿಕತೆ ಆಹಾರ ಆಕೆಗೆ ಸಿಗ್ತಾ ಇಲ್ವಾ? ಹಾಗಾದ್ರೆ ಯಾಕೆ ಇದರ ಬದಲು ಯಾಕೆ ನಾವು ಚಿಂತನೆ ಮಾಡ್ತಾ ಇಲ್ಲ? ಹುಟ್ಟಿನಿಂದ ನಾವು ವಿಕಲಚೇತನರಾಗಬೇಕಾದಾಗ ತಾಯಿಯ ಗರ್ಭಾವಸ್ಥೆಯಲ್ಲಿ ನಮಗೆ ಪೌಷ್ಟಿಕತೆಯ ಕೊರತೆ ಇರ್ತದೆ. ಅಂದಾಗ ಮಾತ್ರ ಒಂದು ಪಾಠ ಬೆಳೀತದೆ, ಇನ್ನೊಂದು ಪಾಠ ಬೆಳೆಯಂಗಿಲ್ಲ. ಇನ್ನೊಂದು, ಗರ್ಭಾವಸ್ಥೆಯಲ್ಲಿ ತಾಯಿ ತನ್ನ ಕ್ಷಕಿರಣಗಳ ಮೂಲಕ ಏನು ಸ್ಕ್ಯಾನಿಂಗ್ ಮಾಡಿಸ್ತಾರಲ್ಲ, ಇದು ಒಂದು ಪ್ರಭಾವನ ಆ ಮಗುವಿನ ಮೇಲೆ ಬೀಳ್ತದೆ. ಆಮೇಲೆ ಇವೆಲ್ಲವುಗಳನ್ನ ಬಂದಾಗ ಸರ್ಕಾರ ನಮಗೆ ಸಾಕಷ್ಟು, ತಹಸೀಲ್ದಾರ್ ಸಾಹೇಬ್ರು ಹೇಳಿದ್ರಲ್ಲ, ನಾವು ಹೇಳಿದ ಆದ ನಂತರ ತಹಸೀಲ್ದಾರ್ ಅವ್ರು ಹೇಳ್ಬೇಕಾಗಿತ್ತು, ಅದಕ್ಕೆ ಹೇಳ್ತಿದ್ದೀವಿ ನಾವು. ಆದ್ರೆ ನನಗಿಂತ ಮುಂಚಿತಾಗ ಅವ್ರು ಹೇಳ್ಬೇಕಾದ್ರೆ ಒಬ್ಬ ತಾಲೂಕು ಆಡಳಿತಾಧಿಕಾರಿಗಳಾಗಿ ಅಂಗನವಾಡಿ ಕೇಂದ್ರಗಳು, ಶಾಲೆಯಲ್ಲಿರ್ತಕ್ಕಂಥ ಗುಣಮಟ್ಟ, ಆಸ್ಪತ್ರೆಗಳಲ್ಲಿ ಸಿಗ್ತಕ್ಕಂಥ ಗರ್ಭಿಣಿಯರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳು, ಇವೆಲ್ಲವುಗಳನ್ನು ನಾವು ಅತಿ ಪ್ರಾಮಾಣಿಕವಾಗಿ ಕೆಲಸ ಯಾರು ಮಾಡ್ತಿರ್ತಾರಲ್ಲ ಅವ್ರಿಗೆ ಶ್ರದ್ಧೆಯಿಂದ ನೀವು ಮಾಡಿಸಿದ್ದೇ ಆದಲ್ಲಿ ನಮ್ಮ ಜಗತ್ತಿನಲ್ಲಿ ವಿಕಲಚೇತನರನ್ನುವ ಶಬ್ದನೇ ಇರಂಗಿಲ್ಲ. ಹೀಗಾಗಿ ಈ ಎಲ್ಲ ವಿಷಯಗಳನ್ನು ಮನಗಂಡು ಎರಡನೇ ಮಹಾಯುದ್ಧ ಆಯಿತು. ಸಾಕಷ್ಟು ಯೋಧರ ಕಾಲ ಕಳ್ಕೊಂಡ್ರು, ಕೈ ಕಳ್ಕೊಂಡ್ರು, ಕಣ್ಣು ಕಳ್ಕೊಂಡ್ರು, ಅವರು ಎಲ್ಲರೂ ವಿಕಲಚೇತನರಾದರು. ಆದರೆ ನಮ್ಮ ಸಂವಿಧಾನ ನಮಗೆ ಕೊಟ್ಟಂತ ಈಕ್ವಾಲಿಟಿ ಬಿಫೋರ್ ಲಾ, ಇದರಲ್ಲಿ ಯಾವುದೇ ವಿಕಲಚೇತನರನ್ನಾಗಿಲ್ಲ, ಯಾರು ಸಬಲರನ್ನಾಗಿಲ್ಲ. ಇಲ್ಲ ಇವ ವಿಕಲಚೇತನದ ನಿಮಗೆ ವೋಟಿಂಗ್ ಪವರ್ ಬ್ಯಾಡ ಅನ್ನಂಗಿಲ್ಲ. ಹಾಗಾದ್ರೆ ನಮ್ಮಲ್ಲಿ ಯಾಕೆ ಈ ಒಂದು ದುಷ್ಕೃತ್ಯ ಯಾಕೆ ಬಂದದ, ನಮ್ಮಲ್ಲಿ ಸಣ್ಣತನ ಯಾಕೆ ಬಂದತಿ, ನಮ್ಮ ಸಮಾಜ ನಮ್ಮನ್ನ ನೋಡ್ತಕ್ಕಂಥ ವಾಸ್ತವತೆ ಏನೈತಿ? ವಿಕಲಚೇತನರಂದ್ರ ಅವ್ರನ್ನ ಯಾಕೆ ಸಮಾಜದಿಂದ ಕಡೆಗಣಿಸಲ್ಪಟ್ಟಾರ, ಅವ್ರಿಗೆ ಸಿಗ್ತಕ್ಕಂಥ ಸರಿಯಾದ ಸೌಲಭ್ಯಗಳು ಅವ್ರಿಗೆ ಯಾಕೆ ಸಿಗುವಲ್ಲು? ಅದನ್ನ ಈ ಒಂದು ಸಭಾ ಸಮಾರಂಭಗಳಲ್ಲಿ ತಾವೆಲ್ಲರೂ ಏನು ಮಾಡಿರಿ, ಇದು ಅತ್ಯಂತ ಸ್ಮರಣೀಯ ಮತ್ತು ಪ್ರಶಂಸನೀಯ. ಈಗಾಗಲೇ ನಮ್ಮ ನ್ಯಾಯಾಧೀಶರು ಹೇಳಿದರು, 2016ರಲ್ಲಿ ಇದು ಕಾನೂನು ಆಯ್ತು ಅಂತೇಳಿ. 1992ದಲ್ಲಿ ಇದು ಮರುಪರಿಶೀಲನೆಯಾಗಿ 2016ರಲ್ಲಿ ಆಯಿತು. 2017ರಲ್ಲಿ ಇದು ಒಂದು ಕಾಯ್ದೆಯಾಗಿ ರೂಪ ಆಯಿತು. ಪ್ರತಿ ಡಿಸೆಂಬರ್ ಇದನ್ನು ಆಚರಣೆ ಮಾಡಬೇಕಂತೇಳಿ ಆಯಿತು. ಇದು ಒಟ್ಟಾರೆಯಾಗಿ ಈ ಒಂದು ಕಾಯ್ದೆ ಒಂದು 102 ಒಂದು ವಿಧಿಗಳನ್ನ, 102 ಸೆಕ್ಷನ್ಗಳನ್ನ ಇದು ಒಳಗೊಂಡು ಯಾವ್ಯಾವುದರಲ್ಲಿ ಏನೇನು ಕೊಡಬೇಕು ಅನ್ನೋದನ್ನ ಈ ಎಲ್ಲ ಕಾಯ್ದೆಗಳ ಜಾರಿಯಲ್ಲಿ ತಂದು, ಈ ಕಾಯ್ದೆ ಜಾರಿಗೆ ತಂದರು. ಈ ಕಾಯ್ದೆ ಕಾಯ್ದೆಯಾಗಿ ಉಳಿದೈತಿ ಹೊರತಾಗಿ ಜನಸಾಮಾನ್ಯರಲ್ಲಿ ಕಾಯ್ದೆಯಾಗಿ ಇದರ ಅರಿವು ಇಲ್ಲ. ಯಾವ ಕಾಯ್ದೆ ಏನ್ ಹೇಳ್ತೈತಿ, ನಾವು ಎಲ್ಲಿ ಅದನ್ನ ಸೌಲಭ್ಯಗಳನ್ನು ಪಡ್ಕೊಳ್ಬೇಕು ಅಂತ ಅನ್ನುವಂತ ಒಂದು ಪರಿಸ್ಥಿತಿ ನಮ್ಮಲ್ಲಿ ಇಲ್ಲ. ಕಾರಣ ನಮ್ಮಲ್ಲಿ ಶಿಕ್ಷಣದ ಕೊರತೆ. ನಾವು ಯಾವಾಗ ಶಿಕ್ಷಣ ಕಲಿತೀವಿ, ನಾವು ಯಾವಾಗ ಪ್ರಬುದ್ಧರಾಗ್ತೀವಿ, ನಮ್ಮ ತಿಳುವಳಿಕೆ ನಮಗೆ ಯಾವಾಗ ಬರ್ತೈತಿ, ಆಗ ನಾವು ಕಾಯ್ದೆಯನ್ನು ಮೊದಲು ತಿಳ್ಕೋಬೇಕು, ಆಮೇಲೆ ಅದರ ತಕ್ಕಂತೆ ನಾವು ಪರಿಹಾರವನ್ನು ಪಡ್ಕೊಳ್ಬೇಕು. ಇಂಥ ಒಂದು ಪರಿಹಾರವನ್ನು ಪಡೆಯಬೇಕಾದಲ್ಲಿ ಈಗ ಸಾಕಷ್ಟು ಕಾನೂನುಗಳದಾವ. ಸೆಕ್ಷುವಲ್ ಹರಾಸ್ಮೆಂಟ್ ಆದಾಗ ಏನೇನು ಕಾನೂನುಗಳು ಅದಾವ, ಬಾಲ್ಯ ವಿವಾಹ ಅದಾವ, ಆಮೇಲೆ ವಿಕಲಚೇತನರಿಗೆ ಅದಾವ, ಆಮೇಲೆ ಪ್ರತಿಯೊಂದು ಪಬ್ಲಿಕ್ ಬಿಲ್ಡಿಂಗ್ ಅದಾವಲ್ಲ, ಇದರಲ್ಲಿ ಆ ವಿಕಲಚೇತನರು ಹೋಗ್ಬೇಕಾದಂತ ಒಂದು ಮಾರ್ಗವನ್ನು ಬೇರೆ ಮಾಡ್ಬೇಕಂತೇಳಿ ಅದಾವ, ಆಮೇಲೆ ಅವ್ರಿಗೆ ಮಾಶಾಸನ ಅದಾವ. ಆಮೇಲೆ ಒಂದು ವೇಳೆ ಇವರು ಸರ್ಕಾರಿ ನೌಕರರಾಗಿದ್ದಲ್ಲಿ ಅವರ ಇಲಾಖೆಯಲ್ಲಿ ಏನಾದರೂ ಒಂದು ಹರಾಸ್ಮೆಂಟ್ ಕೊಟ್ಟರು ಅಥವಾ ಲೈಂಗಿಕತೆ ಕಿರುಕುಳ ಕೊಟ್ಟರು ಅಥವಾ ಅವರಿಗೆ ಮನಸ್ಸಿಗೆ ನೋವಾಗುವಂತ ಒಂದು ಮಾತನಾಡಿದ್ರಂದ್ರೆ ಅವರಿಗೆ 5 ತಿಂಗಳ ಶಿಕ್ಷೆ ಹಿಡಿದುಕೊಂಡು 10 ವರ್ಷದವರೆಗೆ ಅವರಿಗೆ ಶಿಕ್ಷೆ ಅದ ನಮ್ಮ ಒಂದು ಕಾಯ್ದೆ ಪ್ರಕಾರ. ನಾವು ಯಾರಿಗೆ ಹೆದರಬೇಕಾಗಿಲ್ಲ. ಈ ಎಲ್ಲ ಕಾನೂನುಗಳು ನಮಗಾಗ್ಯವ. ನಮಗೆ ಯಾಕೆ ಆಗ್ಯಾವ ಅಂದ್ರೆ ನಾವು ಸ್ವಾವಲಂಬಿಗಳಿಗೆ ಆಗ್ಬೇಕಾಗೈತಿ, ನಾವು ಸಮಾಜದಲ್ಲಿ ನಮ್ಮದೇ ಆದ ಒಂದು ದಿಟ್ಟ ನಿರ್ಧಾರವನ್ನು ಹೆಜ್ಜೆಯನ್ನು ತರಬೇಕಾಗೈತಿ, ನೀವೆಲ್ಲರೂ ಮುಖ್ಯವಾಹಿನಿಗೆ ಬರಬೇಕಾಗೈತಿ. ಈಗಾಗಲೇ ನಮ್ಮ ತಹಶೀಲ್ದಾರ್ ಸಾಹೇಬ್ರು ಹೇಳಿದ್ರು, ಕೆಲವೊಬ್ಬರು ಒಂದೇ ಕಾಲ ಮೇಲೆ ಮೌಂಟ್ ಎವರೆಸ್ಟ್ ಏರಿದ ಮಹಿಳೆ, ಎರಡೂ ಕಣ್ಣಿಲ್ಲಾರ್ದ ಇಡೀ ಜಗತ್ತಿಗೆ ಬೆಳಕು ಚೆಲ್ಲಿದಂತಹ ಇಲ್ಲೇ ನಮ್ಮ ಅಥಣಿ ತಾಲೂಕದ ಬಸವರಾಜ್, ಅವನ ಹೆಸರು ಕೇಳಿರಲ್ಲ ನೀವು. ಯಾವುದೇ ಕ್ವಶನ್ ಕೇಳ್ರಿ ಇಮ್ಮಿಡಿಯೇಟ್ ಆಗಿ ಹೇಳ್ತಾನೆ. ಇನ್ನ ಕಂಪ್ಯೂಟರ್ ಕಡಿಮೆ ಆಕತೆ ಅದಕ್ಕಿಂತ ಹೇಳ್ತಾನೆ ಅವನು ಅಂದಾನೆ. ನಾವು ಕಾರ್ಯಕ್ರಮ ಈ ಪ್ರಾರಂಭ ಮಾಡುವಕ್ಕಿಂತ ಪೂರ್ವದಾಗ ನಮ್ಮ ನ್ಯಾಯಾಧೀಶರು ನಾವೆಲ್ಲರೂ ಕೂಡ ಪುಷ್ಪವನ್ನು ಮಾಡಿದೀವಲ್ಲ, ಇಂಥ ಗವಾಯಿಗಳು ಇವರು ಯಾರು, ಇವರು ನಮ್ಮವರ. ಇಷ್ಟೆಲ್ಲ ಸಾಧಕರಿದ್ದಾಗ ನಾವ್ಯಾಕೆ ಹಿಂದುಳಿಬೇಕು, ನಾವ್ಯಾಕೆ ಇನ್ನೊಬ್ಬರಿಗೆ ಆಸರೆಯಾಗಿರ್ಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಾವು ಮೊದಲು ನಮ್ಮ ದೃಢ ಸಂಕಲ್ಪ ನಮ್ಮಲ್ಲಿ ಇರ್ತಕ್ಕಂಥ ನಾವು ಅದನ್ನ ಸಂಕಲ್ಪ ಮಾಡ್ಕೊಳ್ಬೇಕಂತೇಳಿ. ನಾವು ಯಾರಿಗೂ ಕಡಿಮೆ ಇಲ್ಲ, ನಾನು ಓದಬೇಕು, ನಾನು ಸಮಾಜಮುಖಿಯಾಗಿ ನಾವು ಮುಂದೆ ಬರಬೇಕು ಅನ್ನುವಂಥ ಒಂದು ಅಚಲವಾದ ನಿರ್ಧಾರ ತಮ್ಮಲ್ಲಿ ಬಂದಿದ್ದಾಯ್ತಂದ್ರೆ ನಾವು ಯಾವುದೇ ವ್ಯಕ್ತಿ ಕಡಿಮೆ ಇಲ್ಲ. ಕೆಲವೊಂದು ಸಣ್ಣ ಉದಾಹರಣೆಗಳನ್ನ ತಗೊಂಡಾಗ ಮಹಾಭಾರತ ತಗೋರಿ, ಶಕುನಿ ಇರದಿದ್ರ ಮಹಾಭಾರತನ ಹಾಕಿದ್ದಿಲ್ಲ ಅಂತವ್ರು ಅದಾರತ್ತ ನಮ್ಮ ಕಡೆ. ಶಕುನಿ ಒಂದ್ ವೇಳೆ ಅವ ದುರ್ಯೋಧನಗೆ ಹೇಳಿ ಅದನ್ನ ಪಗಡೆ ಆಟ ಆಡಿಸ್ಲಿಲ್ಲ ಅಂದ್ರೆ ಮಹಾಭಾರತನ ಆಗ್ತಿರ್ಲಿಲ್ಲ. ಅದೇ ಒಬ್ಬ ವಕ್ರ ಋಷಿ ಇದ್ದಲ್ಲ, ಅವನು ಯಾರೂ ಕೆಣಕ್ತಿದ್ದಿಲ್ಲ. ಅವ ಏನು ಇಡೀ ದೇವಾನು ದೇವತೆಗಳು ಸಹಿತ ಅವಾಗ ಅನ್ಸ್ತಿದ್ರು. ಅವನು ಸಹಿತ ವಿಕಲಚೇತನನೇ ಇದ್ದ. ಇಂಥ ಎಲ್ಲ ಮಹಾನುಭಾವರು ಅವರೆಲ್ಲರೂ ಸಮಾಜಮುಖಿಯಾಗಿ ತಮ್ಮ ಕೊಡುಗೆಯನ್ನು ಕೊಟ್ಟಾರ. ಆ ಕೊಡುಗೆ ತಮಗೆಲ್ಲರಿಗೂ ಮಾದರಿಯಾಗಲಿ. ನಾವು ಬೇರೆಯವರು ನಮಗೇನು ಇನ್ನೊಂದು ಏನಾಗ್ಲತ್ತೈತಂದ್ರೆ ನಮ್ಮಲ್ಲಿ ಸಂಕುಚಿತ ಭಾವನೆಗಳು ಬರ್ಲತ್ತವ. ಪ್ರತಿಯೊಬ್ಬರಲ್ಲಿ ನಮ್ಮ ಸಮಾಜದಲ್ಲಿ ಸಂಕುಚಿತ ಭಾವನೆಗಳು ಯಾಕೆ ಬರ್ಲತ್ತವ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಕುಟುಂಬ ವ್ಯವಸ್ಥೆ ಬದಲಾಗಿದೆ. ನಮ್ಮಲ್ಲಿರ್ತಕ್ಕಂಥ ಅವಿಭಕ್ತ ಕುಟುಂಬ ಈಗೆಲ್ಲ ವಿಭಕ್ತ ಆಗ್ಲತ್ತವ. ಮನಸ್ಸೆಲ್ಲ ಛಿದ್ರ ಛಿದ್ರ ಆಗ್ಲತ್ತವ. ಮನಸ್ಸು ಒಂದೇ ಒಂದು ಭಾವನೆಗೆ ಸಂಕುಚಿತ ಆಗ್ಲತ್ತೈತ. ಹಿಂಗಾಗಿ ನಮ್ಮಲ್ಲಿ ಏನಾಗ್ಲತ್ತೈತೆ ಅಂದ್ರೆ ಸ್ವಾರ್ಥತನ ಬೆಳೆದ್ಬಿಟ್ಟೈತೆ. ಈ ಸ್ವಾರ್ಥತನ ನಾವು ಹೋಗ್ಬೇಕಾಯ್ತಂದ್ರ ಮೊದಲು ನಾವು ಇರ್ತಕ್ಕಂಥ ನಮ್ಮ ಜೀವನ ಶೈಲಿಯನ್ನು ನಾವು ಬದಲಾವಣೆ ಮಾಡ್ಕೊಳ್ಬೇಕು. ಮೊದಲು ಅವಿಭಕ್ತ ಕುಟುಂಬದಲ್ಲಿ 15ರಿಂದ 20 ಜನ ಇರ್ತಿದ್ರು, ಎರಡ ರೂಮ್ ಇರ್ತಿದ್ವು. ಈಗ 15ರಿಂದ 20 ರೂಮ್ ಇರ್ತಾವ, ಆದ್ರೆ ಇರೋರು ಇಬ್ಬರೇ ಇರ್ತಾರೆ. ಈಗ ಈ ರೀತಿಯಾಗಿ ಮಕ್ಕಳನ್ನ ನಾವು ಬೆಳೆಸ್ತಕ್ಕಂಥ ಒಂದು ಪರಿಮೆ, ಅವ್ರದೇ ಆದಂಥ ಹಾದಿ, ಅವರ ಯಾವ ಒಂದು ಹಂತದಲ್ಲಿ, ಯಾವ ಒಂದು ಕ್ಷೇತ್ರದಲ್ಲಿ ಅವರು ಅತಿ ಉತ್ಸಾಹದಿಂದ ಅವರು ಮುನ್ನಡೀತಾರ, ಆ ಒಂದು ಹಂತಕ್ಕೆ, ಆ ಒಂದು ದಾರಿಗೆ ನಾವು ಬೆಳಕಾಗಿದ್ದೆ ಅದರಲ್ಲಿ ಜಗತ್ತಿನಲ್ಲಿ ಹೆಸರು ಮಾಡ್ತಕ್ಕಂಥ ಎರಡನೇ ಮಾತಾಗಿಲ್ಲ. ಹೀಗಾಗಿ ನಮ್ಮ ಸಂವಿಧಾನ ಸಹ ಸಾಕಷ್ಟು ಹಕ್ಕುಗಳನ್ನು ಕೊಟ್ಟದ. ಈ ಎಲ್ಲ ಹಕ್ಕುಗಳನ್ನ ತಾವೆಲ್ಲರೂ ಅರಿತುಕೊಳ್ರಿ. ಹೀಗಾಗಿ ಈ ನಾನು ಈಗಾಗಲೇ ಹೇಳಿದಂತೆ ನಮ್ಮ ಕಾಯ್ದೆ ಎಲ್ಲ ನಮ್ಮ ಸಾಹೇಬರು ಹೇಳಿದರು. ಹೇಳಿದಂತೆ ಪ್ರತಿಯೊಂದು ಇಲ್ಲಿ ಆರೋಗ್ಯ ಇಲಾಖೆಯಲ್ಲಿ ನಮ್ಮದೇ ಆದ ಒಂದು ಅಲ್ಲಿ ART centre ಅಂತ ಹೇಳಿ ಇರ್ತದ. ಅಲ್ಲಿ ಒಂದು ನಮ್ದು ತಾಲೂಕಾ ಕಾನೂನು ಸೇವಾ ಸಮಿತಿಯಿಂದ ಒಂದು ವಿಭಾಗವನ್ನು ಅಲ್ಲಿ ತೆಗೆದೀವಿ. ತಹಸೀಲ್ದಾರ್ ಕಚೇರಿಯಲ್ಲಿ ಅದ. ಆಮೇಲೆ ನಮ್ಮ ನ್ಯಾಯಾಲಯದ ಆಡಳಿತ, ನ್ಯಾಯಾಲಯದ ಆವರಣದಲ್ಲಿ ಒಂದು ಅದ. ಆಮೇಲೆ ಸಾವಳಗಿ ಹೋಬಳಿ ಮಟ್ಟದಾಗ ಅದ. ಪ್ರತಿಯೊಂದನ್ನ ನಾವು ತೆಗೆದಿದ್ದೇವೆ. ಇನ್ನೊಂದು ಮುಖ್ಯವಾಗಿ ನಾನು ನಿಮಗೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ತಮಗೆ ಮತ್ತು ನಮಗೆಲ್ರಿಗೂ ಒಂದು ಸುಯೋಗ ಅಂತಂದಾಗ ಇಡೀ ನ್ಯಾಯಾಲಯನ ತಮ್ಮ ಒಂದು ವೇದಿಕೆಗೆ ಬಂದದ. ಇಡೀ ನ್ಯಾಯಾಲಯ ತಮ್ಮ ವೇದಿಕೆಗೆ ಬಂದದ. ಇದರ ಮುಂದೆ ಯಾವುದೋ ಬೇರೆ ಏನೋ ಬೇಕಾಗಿಲ್ಲ. ಯಾಕಂದ್ರೆ ಕಾರ್ಯಾಂಗ ಮತ್ತು ಶಾಸಕಾಂಗ ಅವು ಮಾಡಿದಂತ ಕೆಲವೊಂದು ನ್ಯೂನ್ಯತೆಗಳನ್ನ ಅವು ಅದಕ್ಕೆ ಚಾಟಿ ಏಟು ಕೊಡಬೇಕಾದಂತ ನ್ಯಾಯಾಂಗ ಇವತ್ತು ಸಾರ್ವಜನಿಕವಾಗಿ ಬಂದ ನಿಮ್ಮ ಹಕ್ಕುಗಳು, ನಿಮ್ಮ ಕರ್ತವ್ಯಗಳನ್ನು ತಿಳಿ ಹೇಳಿಸ್ಲಿಕ್ಕೆ ಬಂದದಲ್ಲ, ಇದು ತಮ್ಮ ಎಲ್ಲರ ಒಂದು ಸುಯೋಗ ಅಂತ ಹೇಳಿ ತಿಳ್ಕೊಂಡು ನನಗೆ ಮಾತನಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.